ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಈ ಹಿಂದಿನ ವಿಡಿಯೋದಲ್ಲಿ ಛಂದಸ್ಸಿನ ಅರ್ಥ, ಛಂದಸ್ಸಿನಲ್ಲಿ ಎಷ್ಟು ವಿಭಾಗಗಳಿದ್ದಾವೆ, ಅದರಲ್ಲಿ ಮೂರು ವಿಭಾಗಗಳು ಪ್ರಾಸ, ಯತಿ, ಗಣ. ಪ್ರಾಸದ ಬಗ್ಗೆ ಸವಿವರವಾಗಿ ಪ್ರಾಸದ ಅರ್ಥ, ಪ್ರಾಸದ ವಿಧಗಳು ಮತ್ತು ಪ್ರಾಸದಲ್ಲಿ ಆದಿ, ಮಧ್ಯ, ಅಂತ್ಯ ಪ್ರಾಸ, ಆದಿಪ್ರಾಸದ ವಿಧಗಳು ಸ ವಿವರವಾಗಿ ನಾನೆಲ್ಲ ತಿಳಿಸ್ಕೊಟ್ಟಿದ್ದೇನೆ. ಆ ವಿಡಿಯೋವನ್ನು ಯಾರಾದರೂ ನೋಡಿಲ್ಲ ಅಂತಂದರೆ ಆ ವಿಡಿಯೋವನ್ನು ಐಕಾರ್ಡಲ್ಲಿ ಕೊಟ್ಟಿರ್ತೀನಿ ಮೇಲೆ, ಅದನ್ನು ನೀವು ಗಮನಿಸಿ ಆ ವಿಡಿಯೋವನ್ನು ನೋಡಿ, ಅದಾದ ಮೇಲೆ ಅದನ್ನು ನೋಡಿದ್ರೆ ನಿಮಗೆ ಒಂದು ಸುಲಭ ಆಗತ್ತೆ ಅಂತ ಹೇಳಿ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಇದು ಛಂದಸ್ಸಿನ ಮುಂದುವರೆದ ಭಾಗ. ಈಗಾಗಲೇ ಪ್ರಾಸ ಯತಿಯ ಬಗ್ಗೆ ತಿಳಿಸಿದ್ದೇನೆ. ಈಗ ಮೂರನೇ ಪ್ರಕಾರ, ಮೂರನೇ ವಿಧ ಆದಂತಹ ಗಣ. ಗಣ ಎಂದರೆ ಗುಂಪು ಎಂದರ್ಥ. ಗಣ ಅಂತಂದರೆ ಒಂದು ಗುಂಪನ್ನಾಗಿ ವಿಂಗಡಿಸೋದಕ್ಕೆ ನಾವು ಗಣ ಅಂತ ಕರಿತೀವಿ. ಈ ಗಣದಲ್ಲಿ ಮೂರು ವಿಧಗಳನ್ನು ನಾವು ಕಾಣಬಹುದು. ಆ ಮೂರು ವಿಧಗಳನ್ನು ನಾನು ಇಲ್ಲಿ ಕೊಟ್ಟಿದ್ದೇನೆ, ಗ ನೀವು ನೋಡ್ತಾ ಇರಬಹುದು. ಒಂದು ಮಾತ್ರಾಗಣ, ಎರಡು ಅಕ್ಷರಗಣ, ಮೂರು ಅಂಶಗಣ. ಹೀಗೆ ಮೂರು ವಿಧಗಳಾಗಿ ವಿಂಗಡಿಸ್ತೀವಿ ಯಾವುದನ್ನು? ಗಣವನ್ನು. ಈಗ ಒಂದೊಂದನ್ನಾಗಿ ನೋಡೋಣ. ಮಾತ್ರಾಗಣ ಅಂದರೆ ಏನು ಮತ್ತು ಅದರಲ್ಲಿರುವಂತಹ ವಿಧಗಳು. ಮಾತ್ರೆಗಳ ಆಧಾರದ ಮೇಲೆ ಗಣ ವಿಂಗಡಿಸುವುದು ಈ ಮಾತ್ರಾಗಣ. ಅಂದರೆ ಮಾತ್ರೆಗಳನ್ನು ನಾವು ಎಣಿಸ್ತೀವಿ ಇಲ್ಲಿ. ಆ ಮಾತ್ರೆಗಳನ್ನು ಎಣಿಸಿ ನಿಯಮಕ್ಕೆ ಅನುಸಾರವಾಗಿ ಒಂದೊಂದು ಗುಂಪನ್ನಾಗಿ ಮಾಡ್ತೀವಿ. ಆ ರೀತಿ ಇದ್ದರೆ ಅದನ್ನು ಮಾತ್ರಾಗಣ ಅಂತ ಹೇಳಿ ಕರಿತೀವಿ. ಈ ಮಾತ್ರಾಗಣದ ವಿಧಗಳು. ಮಾತ್ರಾಗಣದಲ್ಲಿ ಮತ್ತೆ ಮೂರು ವಿಧಗಳು ಬರ್ತವೆ. ಅವುಗಳು ಯಾವುವು ಅಂದರೆ, ಒಂದು ಕಂದ, ಇನ್ನೊಂದು ಷಟ್ಪದಿ, ಇನ್ನೊಂದು ರಗಳೆ. ಈ ವಿಡಿಯೋದಲ್ಲಿ ನಾನು ಇದನ್ನು ಮಾತ್ರ ತಿಳಿಸ್ತೀನಿ. ಮುಂದಿನ ವಿಡಿಯೋಗಳಲ್ಲಿ ಕಂದ ಹೇಗಾಗತ್ತೆ, ಕಂದದಲ್ಲಿ ಎಷ್ಟು ಸಾಲುಗಳು ಬರ್ತದೆ, ಅದರ ಲಕ್ಷಣಗಳು ಅದನ್ನು ತಿಳಿಸ್ತೀನಿ. ಷಟ್ಪದಿ ಕೂಡ ಅಷ್ಟೇ. ಮತ್ತು ಷಟ್ಪದಿಯಲ್ಲಿ ಆರು ವಿಧಗಳಿದ್ದಾವೆ. ಆ ಷಟ್ಪದಿ ಆರು ವಿಧಗಳಲ್ಲಿ ಒಂದೊಂದನ್ನಾಗಿ ನಾನು ತಿಳಿಸ್ತಾ ಹೋಗ್ತೀನಿ. ರಗಳೆಯಲ್ಲೂ ಕೂಡ ಮತ್ತೆ ಮೂರು ವಿಧಗಳು ಬರ್ತವೆ. ಅದನ್ನು ಕೂಡ ನಾನು ಈ ಮುಂದಿನ ವಿಡಿಯೋಗಳಲ್ಲಿ ಇದನ್ನು ರಗಳೆ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಇನ್ನು ಎರಡನೇದು ಅಕ್ಷರಗಣ. ಅಕ್ಷರಗಣವನ್ನು ನಾನು ಇಲ್ಲಿ ತಿಳಿಸಿದ್ದೀನಿ ನೋಡಿ. ಅಕ್ಷರಗಣ ಅಂತಂದರೆ ಅಕ್ಷರದ ಆಧಾರದ ಮೇಲೆ ಗಣ ವಿಂಗಡಿಸುವುದಕ್ಕೆ ನಾವು ಅಕ್ಷರಗಣ ಅಂತ ಹೇಳಿ ಹೇಳ್ತೀವಿ. ನೋಡಿ, ಇಲ್ಲಿ ಮಾತ್ರಾಗಣ ಅಂತಂದರೆ ಮಾತ್ರೆಗಳನ್ನು ಎಣಿಸ್ತೀವಿ. ಹೇಗೆ? ಉದಾಹರಣೆಗೆ ಒಂದು ಲಘು, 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 ಇವೆ ಮೂರು ಲಘುಗಳು ಒಂದು ಗಣ. ಹಾಗೆ ಲಘು, ಗುರು, ಲಘು, ಈ ನಾಲ್ಕು ಮಾತ್ರೆಗಳು. ಇಲ್ಲಿ ಮೂರು ಮಾತ್ರೆಗಳು, ಇಲ್ಲಿ ನಾಲ್ಕು ಮಾತ್ರೆಗಳು. ಇದನ್ನು ಕೂಡ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಹೇಗೆ ಅಂತ. ಹಾಗೆ ಇದನ್ನು ನಾವು ಮಾತ್ರೆಗಳ ಆಧಾರದ ಮೇಲೆ ಗಣ ವಿಂಗಡಿಸ್ತೀವಿ. ಅಕ್ಷರಗಣ ಹೇಗೆ ಅಂದರೆ ಮೂರು ಮೂರು ಅಕ್ಷರಕ್ಕೆ ಒಂದೊಂದು ಗಣವನ್ನಾಗಿ ವಿಂಗಡಿಸ್ತಾ ಹೋಗ್ತೀವಿ. ಆ ರೀತಿ ವಿಂಗಡಿಸುವಂತಹ ಅಕ್ಷರಗಣವನ್ನು ಇನ್ನೂ ಒಂದು ಹೆಸರಿಂದ ಕರಿತೀವಿ, ಅದು ಖ್ಯಾತ ಕರ್ನಾಟಕ ವೃತ್ತಗಳು ಅಂತೇಳಿ ಅದನ್ನು ನಾವು ವಿಭಾಗಿಸ್ತೀವಿ. ಅದರಲ್ಲಿ ಬರುವಂತಹ ಆರು ಪ್ರಮುಖ ವೃತ್ತಗಳು, ಒಂದು ಉತ್ಪಲಮಾಲಾ ವೃತ್ತ, ಚಂಪಕಮಾಲಾ ವೃತ್ತ, ಸ್ರಗ್ಧರಾ ವೃತ್ತ, ಮಹಾಸ್ರಗ್ಧರಾ ವೃತ್ತ, ಶಾರ್ದೂಲ ವಿಕ್ರೀಡಿತ ವೃತ್ತ, ಮತ್ತೇಭ ವಿಕ್ರೀಡ ವೃತ್ತ. ಹೀಗೆ ಆರು ಖ್ಯಾತ ಕರ್ನಾಟಕ ವೃತ್ತಗಳನ್ನು ನಾವು ಗಮನಿಸ್ತೀವಿ ಅಕ್ಷರಗಣದಲ್ಲಿ. ಇದನ್ನು ಕೂಡ ಅಷ್ಟೇ ಪ್ರತಿಯೊಂದನ್ನು ಕೂಡ ನಾನು ಪ್ರತ್ಯೇಕವಾಗಿ ಈ ಇದರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಇನ್ನೊಂದು ಮೂರನೇ ಗಣದಲ್ಲಿ ಮೂರನೇ ವಿಧ ಅಂಶಗಣ. ಇದು ಅಂಶಗಳ ಆಧಾರದ ಮೇಲೆ ಗಣ ವಿಂಗಡಣೆ ಮಾಡ್ತೀವಿ. ಇದು ಹೇಗೆ ಅಂತಂದರೆ ಪ್ರಾರಂಭದಲ್ಲಿ ಎರಡು ಲಘು ಸೇರಿ ಒಂದು ಗಣ ಆಗ್ತದೆ. ಒಂದೇ ಗುರು ಇದ್ದರೆ ಒಂದು ಸಾರಿ ಒಂದು ಎರಡು ಲಘು ಇದ್ದರೆ ಒಂದು ಅಂಶ, ಒಂದು ಗುರು ಇದ್ದರೆ ಒಂದು ಅಂಶ ಅಂಥೇಳಿ ಇದರಲ್ಲಿ ನಾವು ಅಂಶಗಳನ್ನು ನಾವು ಆಧಾರವಾಗಿ ನಾವು ಗಣ ವಿಂಗಡಿಸ್ತೀವಿ. ಇದರಲ್ಲಿ ಮೂರು ವಿಧಗಳಿದ್ದಾವೆ, ಬ್ರಹ್ಮಗಣ, ವಿಷ್ಣುಗಣ, ರುದ್ರಗಣ. ಹೀಗೆ ಮೂರು ರೀತಿಯಲ್ಲಿ ವಿಂಗಡಿಸ್ತೀವಿ ಅಂಶಗಣವನ್ನು. ಈ ಇದನ್ನು ನಿಮಗೆ ಒಂದು ಛಂದಸ್ಸಿನಲ್ಲಿ ಗಣದಲ್ಲಿ ಬರುವಂತಹ ಮೂರು ವಿಧಗಳನ್ನು ಯಾವ ರೀತಿ ಇರುತ್ತೆ ಅಂಥೇಳಿ ನಿಮಗೆ ಒಂದು ಸ್ವರೂಪವನ್ನು ಕೊಟ್ಟಿದ್ದೇನೆ. ಈ ಮುಂದಿನ ವಿಡಿಯೋದಲ್ಲಿ ಒಂದೊಂದನ್ನಾಗಿ ನಾನು ತೆಗೆದುಕೊಂಡು ಅದು ಯಾವ ರೀತಿ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಆ ವಿಡಿಯೋಗಾಗಿ ದ ತಾವು ದಯವಿಟ್ಟು ಕಾಯ್ತಾ ಇರಿ ಅಂತ ಹೇಳ್ತೀನಿ. ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಹಾಗೂ ಉಪಯುಕ್ತವಾದಲ್ಲಿ ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.